ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಮೋ ಸಕ್ಸಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮಗೆ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಸ್ಪರ್ಧೆಯನ್ನು ಮಾಡುವ ಪ್ರತಿಯೊಬ್ಬರಿಗೂ ಕನ್ನಡ ವ್ಯಾಕರಣ, ಆಯಾ ಭಾಷೆಯ ಜ್ಞಾನ ತುಂಬ ಅವಶ್ಯಕವಾಗಿರುತ್ತದೆ. ಕನ್ನಡ ವ್ಯಾಕರಣದ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡಲು ಹೊರಟಿರುವೆನು. ಸ್ಪಷ್ಟವಾಗಿ ಕನ್ನಡ ವ್ಯಾಕರಣವನ್ನು ತಿಳಿದುಕೊಳ್ಳುವ ಮೊದಲು ಕನ್ನಡ ಭಾಷೆಯ ಬಗ್ಗೆ ತಿಳಿದುಕೊಳ್ಳೋಣ. ಭಾಷೆ ಎಂದರೆ ಏನು ತಿಳಿದುಕೊಳ್ಳೋಣ. ಭಾಷೆ ಎಂದರೆ ನಮ್ಮ ವಿಚಾರವನ್ನು ಮತ್ತೊಬ್ಬರಿಗೆ ತಿಳಿಸುವ, ಮತ್ತೊಬ್ಬರ ವಿಚಾರವನ್ನು ನಾವು ತಿಳಿದುಕೊಳ್ಳುವ ಒಂದು ಮಾಧ್ಯಮಕ್ಕೆ ಭಾಷೆ ಅಂತ ಕರಿತೀವಿ. ನಮ್ಮ ಒಂದು ವಿಚಾರವನ್ನು ಮೊದಲು ಹೆಂಗಿತ್ತಪ್ಪ ಅಂತಂದರೆ ಸಂಜ್ಞೆಗಳ ಮೂಲಕ, ಅಂದರೆ ನಾಗರಿಕ ಪೂರ್ವ ಕಾಲದಲ್ಲಿ ಸಂಜ್ಞೆಗಳ ಮೂಲಕ, ಸನ್ನೆಗಳನ್ನು ಮಾಡುವುದರ ಮೂಲಕ ವ್ಯವಹಾರಗಳನ್ನಾಗಲಿ ಹಲವಾರು ಚಟುವಟಿಕೆಗಳನ್ನು ಏನು ಮಾಡ್ತಿದ್ರು ಮಾನವ ಮಾಡ್ತಿದ್ದ. ಮಾನವ ನೆನಪಿನ ಶಕ್ತಿ ಬುದ್ಧಿವಂತಿಕೆಯಾಗಿರುವುದರಿಂದ ಅವನು ಭಾಷೆಯನ್ನು ಕಲಿತಾನ. ಅಧಿಕೃತವಾಗಿ ನಮ್ಮ ಸಂವಿಧಾನದಲ್ಲಿ ನೋಡಬೇಕಾದ್ರೆ ಇಪ್ಪತ್ತೆರಡು ಭಾಷೆಗಳದಾವ. ನಾವು ಮಾತನಾಡುವ ಭಾಷೆ ಕನ್ನಡ ನಮ್ಮ ಹೆಮ್ಮೆ. ನಮ್ಮ ಸ್ ನಮಗೆ ಸ್ಪಷ್ಟವಾಗಿ ಓದಲು, ಬರೆಯಲು, ತಿಳಿದುಕೊಳ್ಳಲು ಕನ್ನಡ ವ್ಯಾಕರಣದ ಜ್ಞಾನ ಅವಶ್ಯಕವಿದೆ ಸ್ನೇಹಿತರೆ. ಮೌಖಿಕವಾಗಿ ಮತ್ತು ಲಿಖಿತವಾಗಿ ತಿಳಿಸಿಪಡಿಸುವುದೇ ಭಾಷೆಯ ಉದ್ದೇಶವಾಗಿರ್ತದೆ. ಒಂದು ಭಾಷೆಯು ಒಂದು ಭಾಷೆಯನ್ನು ಕಲಿಬೇಕಾದರೆ ಆ ಭಾಷೆಯು ನಾಲ್ಕು ನಿಯಮಗಳನ್ನು ಒಳಗೊಂಡಿರುತ್ತದೆ. ಯಾವುದೇ ಒಂದು ಭಾಷೆಯನ್ನು ಕಲಿಬೇಕಾದರೆ ಒಂದು ಹುಟ್ಟಿದ ಮಗು ಒಂದು ಭಾಷೆಯನ್ನು ಕಲಿತದ ಅಂದರೆ ಅದು ನಾಲ್ಕು ನಿಯಮಗಳನ್ನು ಪಾಲಿಸಿಕೊಂಡೇ ಕಲಿತದ. ಅಂದರೆ ಒಂದು ಹುಟ್ಟಿದ ಕ್ಷಣ ಮಗು ತನ್ನ ಸುತ್ತಮುತ್ತಲಿನ ವಾತಾವರಣದಲ್ಲಿ ಭಾಷೆಯನ್ನು ಏನು ಮಾಡ್ತದಪ್ಪ ಅಂತಂದರೆ ಕೇಳಿಸಿಕೊಳ್ಳುತ್ತದೆ, ಆಲಿಸಿಕೊಳ್ಳುತ್ತದೆ. ನಂತರದಲ್ಲಿ ಅದು ಸರಳ ಸರಳ ಶಬ್ದಗಳನ್ನು ಮಾತನಾಡಲಿಕ್ಕೆ ಪ್ರಾರಂಭಿಸ್ತದೆ. ಆಮೇಲೆ ತೊದಲು ನುಡಿಯನ್ನು ಮಾತನಾಡುತ್ತಾ ಸ್ಪಷ್ಟವಾಗಿ ಮಾತನಾಡುವುದನ್ನು ಕಲಿತದೆ. ನಂತರದಲ್ಲಿ ಓದಲು ಬರೆಯಲು ಕಲಿತದೆ. ಇವು ಭಾಷೆಯ ನಿಯಮಗಳಾಗಿವೆ ಸ್ನೇಹಿತರೆ. ನಂತರದಲ್ಲಿ ಅತಿ ಉತ್ತಮವಾದ ಮಾತುಗಾರಿಕೆಯನ್ನು ಭಾಷೆ ಕಲಿಯುವುದರ ಭಾಷೆ ಕಲಿತ ನಂತರ ಅತ್ಯಮ ಉತ್ತಮಗಾರರಾಗ್ತಾರೆ. ಎಲ್ಲರೂ ಉತ್ತಮಗಾರರಾಗಲು ಸಾಧ್ಯವಿಲ್ಲ. ಆ ಭಾಷೆಯನ್ನು ಅತ್ಯಂತ ಸುಂದರಗೊಳಿಸಿ, ಅಂದರೆ ಧ್ವನಿ, ಅರ್ಥ, ಭಾವನೆಗಳನ್ನು ಒಳಗು ಒಟ್ಟುಗೂಡಿಸಿ ಧ್ವನಿ ಏರಿಳಿತದೊಂದಿಗೆ ಒಂದು ಭಾಷೆಯನ್ನು ಸ್ಪಷ್ಟವಾಗಿ ಮಾತನಾಡುತ್ತಾ ಅವನು ಏನು ಮಾಡ್ತಾನಪ್ಪ ಅಂತಂದರೆ ಆಕರ್ಷಣೆಗಾರನ ಆಕರ್ಷಕವಾಗಿ ಪ್ರೇಕ್ಷಕರನ್ನು ಆಕರ್ಷಣೆ ಮಾಡ್ಕೋತಾರೆ. ಅದೇ ರೀತಿಯಲ್ಲಿ ನಾವು ಒಟ್ಟಿನಲ್ಲಿ ಹೇಳೋದಾದರೆ ಕನ್ನಡದಲ್ಲಿ ಸ್ಪಷ್ಟವಾಗಿ ಮಾತನಾಡಲು, ಓದಲು ಮತ್ತು ಬರೆಯಲು ನಮಗೆ ಕನ್ನಡ ವ್ಯಾಕರಣದ ಜ್ಞಾನ ಅತಿ ಅವಶ್ಯಕವಾಗಿದೆ ಸ್ನೇಹಿತರೆ. ಆ ಕನ್ನಡ ವ್ಯಾಕರಣವನ್ನು ತಿಳಿದುಕೊಳ್ಳೋದು ಅತ್ಯಂತ ಮಹತ್ವ. ಅದೇ ರೀತಿಯೊಳಗೆ ಇಲ್ಲಿಯವರೆಗೂ ನಾನು ನಿಮಗೆ ಕನ್ನಡ ವ್ಯಾಕರಣ ಜ್ಞಾನವನ್ನು ಪ್ರಾರಂಭವನ್ನು ಮಾಡಿದ್ದೇನೆ. ಭಾಷೆ ಅಂದರೆ ಏನು ತಿಳಿಸಿಕೊಟ್ಟಿದ್ದೇನೆ, ಸ್ಪಷ್ಟವಾಗಿ ತಿಳಿದಿದೆ ಎಂದು ನಾನು ಭಾವಿಸುತ್ತೇನೆ. ಅದೇ ರೀತಿಯಲ್ಲಿ ಇದರ ಮುಂದಿನ ವಿಡಿಯೋವನ್ನು, ಮುಂದಿನ ಜ್ಞಾನವನ್ನು ನಿಮಗೆ ಬೇಕಾದರೆ ನಮೋ ಸಕ್ಸಸ್ ಚಾನಲನ್ನು, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಂತರ ನಿಮಗೆ ಎಲ್ಲವೂ ತಿಳಿಯುತ್ತದೆ.